ಗಾಯ್ಸ್ ನಮಸ್ತೆ, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ಒಳಗ ನಾವು ನುಗ್ಗಿಕಾಯಿ ಪಲ್ಯ ಮಾಡಕತ್ತೀವಿ. ಅದು ಯಾವ ರೀತಿ ಮಾಡ್ತೀವಿ, ಹೆಂಗ್ ಮಾಡ್ತೀವಿ ಅನ್ನೋದನ್ನ ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಮಾಡುವಂಥ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಾವ ಅಂತೇಳಿ ಕಮೆಂಟ್ ಮಾಡ್ರಿ, ಮತ್ತು ನಿಮ್ಮ ಫ್ರೆಂಡ್ಸ ಮತ್ತು ಫ್ಯಾಮಿಲಿ ಒಳಗೆ ಶೇರ್ ಮಾಡ್ಕೊರಿ ಫ್ರೆಂಡ್ಸ್. ಇವತ್ತಿನ ದಿವಸ ನಾ ನುಗ್ಗಿಪಾಯ ನುಗ್ಗಿಕಾಯಿ ಪಲ್ಯ ತೋರಿಸ್ತೀನಿ, ಅದು ಹೆಂಗೆ ಮಾಡ್ತಾನ ಅಂತೇಳಿ. ಅದ್ರ ಜೊತೆ ಜೊತೆಗೆ ನಾನು ಡಿಫ್ರೆಂಟ್ ಡಿಫ್ರೆಂಟ್ ತರನಾದ ರೆಸಿಪಿ ಬ್ಲಾಗ್ ಕೂಡ ಈ ಒಂದು ನನ್ನ ಬ್ಲಾಗಿಂಗ್ ಚಾನಲ್ ಒಳಗೆ ತೋರಿಸ್ತೀನಿ ಅಂತ. ಮತ್ತು ಓಕೆ ಫ್ರೆಂಡ್ಸ್, ಈಗ ಅದಕ್ಕೆ ಬೇಕಾಗುವಂಥ ಸಾಮಗ್ರಿ ಏನದು ಏನು ಅದಾವ ಅನ್ನೋದನ್ನ ನೋಡುವಂತ ಬರ್ರಿ ಫ್ರೆಂಡ್ಸ್. ಕಟ್ಕಾಗುವಂಥ ಸಾಮಗ್ರಿಗಳು ಏನೇನು ಅದಾವಪ್ಪ ಅಂತಂದ್ರೆ ನುಗ್ಗಿಕಾಯಿ, ವಟಾಣಿ, ಇದು ಟಮಾಟೆ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ. ಈಗ ಇದನ್ನು ಏನೈತಿ ಮಷಿನ್ ಒಳಗೆ ಡ್ರೈ ಮಾಡ್ಕೋಬೇಕು. ಅದ್ರ ನಂತರ ಅರ್ಶಿನ ಪುಡಿ, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇದು ಖಾರ, ಹವೇಗ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಮೇನ್ ಬೇಕಾಗಿರೋದು ಎಣ್ಣೆ. ಈಗ ಇದರಿಂದ ಫ್ರೆಂಡ್ಸ್, ಈಗ ನಾವು ಏನೈತಿ ಅದ್ರೊಳಗೆ ಈಗ ನಾವೊಂದು ಪ್ಯಾನ್ ಒಳಗೆ ಈ ಒಂದು ಎಲ್ಲ ಸಾಮಗ್ರಿಗಳನ್ನು ಯೂಸ್ ಮಾಡ್ಕೊಂಡು ನುಗ್ಗಿಕಾಯಿ ಪಲ್ಯ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಮಾಡುವ ವಿಧಾನ ನೋಡ್ರಿ ಫ್ರೆಂಡ್ಸ್. ಈಗ ಇಲ್ಲಿ ನುಗ್ಗಿಕಾಯಿ ಮತ್ತು ಆ ವಟಾಣಿ ಏನೈತಿ ನಾವು ಬಿಸಿ ನೀರೊಳಗೆ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ತಕ್ಕೊಂಡು ಏನೈತಿ ಅದರ ಪಲ್ಯ ಮಾಡೋಣಂತ ಬರ್ರಿ ಫ್ರೆಂಡ್ಸ್. ಈ ಒಂದು ಇಲ್ಲಿ ನಾವು ನುಗ್ಗಿಕಾಯಿಯನ್ನು ಉಪ್ಪು ಹಾಕೊಂಡು ಏನೈತಿ ನಾವು ಸ್ವಲ್ಪ ಬೇಯಿಸ್ಕೊಳಕತ್ತೀವಿ. ಯಾಕಂದರೆ ಇದರಿಂದ ಒಂದು ಒಳ್ಳೆ ರುಚಿ ರುಚಿ ಬರ್ತದೆ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಈ ಥರ ಏನಾದರೂ ನೀವು ನುಗ್ಗಿ ನುಗ್ಗಿಕಾಯಿ ಪಲ್ಯ ಮಾಡ್ತಾಯಿದ್ರೆ ಮೊದಲು ಏನೈತಿ ಅದ್ರ ಒಂದು ಬೊಗಣಿ ಒಳಗೆ ಅಥವಾ ಟಬರಿ ಒಳಗೆ ಇಟ್ಕೊಂಡು ನೀರಿನಲ್ಲಿ ಕುದಿಸ್ಕೋಬೇಕು ಫ್ರೆಂಡ್ಸ್. ಓಕೆ, ಈಗ ನೆಕ್ಸ್ಟ್ ಮಾಡುವಂತ ಇದ್ರದ್ದು ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅನ್ನೋದನ್ನು ನೋಡುವಂತ ಬರ್ರಿ ಫ್ರೆಂಡ್ಸ್. ಈಗ ನಾವು ಈ ಒಂದು ನುಗ್ಗಿಕಾಯಿ ಪಲ್ಯ ಮಾಡ್ತಾ ಇದ್ದೇವೆ. ಈಗ ಮೊದಲಿಗೆ ಇಲ್ಲಿ ಈ ಒಂದು ಪ್ಯಾನ್ಗೆ ನಾವು ಏನೈತಿ ಎಣ್ಣೆ ಹಾಕೊಂಡಿವಿ, ಜೀರಿಗೆ ಚಟಪಟ ಅನ್ನುವವರೆಗೆ ನಾವು ಎಣ್ಣೆ ಒಳಗೆ ಕಾಯಿಸ್ಕೋಬೇಕು ಅಥವಾ ಬೇಯಿಸ್ಕೋಬೇಕು, ಎರಡು ಒಂದೇ ಅರ್ಥ.
ಕಾಸ್ಕೊ
ಓಕೆ ಫ್ರೆಂಡ್ಸ್
ಸಿಡಿಬೇಕು.
ಫ್ರೆಂಡ್ಸ್ ಇಲ್ಲಿ ನಾವು ಸಾಸಿವೆ ಜೀರಿಗೆ ಹಾಕಿವಿ, ಅದು ನೋಡ್ರಿ ಅದು ಚಟಪಟ ಅಂತ ಇದೆ. ಈ ರೀತಿ ಚಟಪಟ ಅನಿಸ್ತಾ ಇರಬೇಕು. ಅವಾಗ ನೋಡ್ರಿ ನಮ್ಮ ಪಲ್ಯ ಜೋರು ಜಬರ್ದಸ್ತ್ ಆಗ್ತೈತ್ರಿ ಫ್ರೆಂಡ್ಸ.
ಫ್ರೆಂಡ್ಸ್, ಇಲ್ಲಿ ನಾವು ಸಾಸಿವೆ ಜೀರಿಗೆ ಹಾಕಿವಿ. ಅದು ನೋಡ್ರಿ, ಅದು ಚಟ್ಪಟ ಅಂತ ಇದೆ. ಈ ರೀತಿ ಚಟ್ಪಟ ಅನಿಸ್ತಾ ಇರಬೇಕು. ಅವಾಗ ನೋಡ್ರಿ ನಮ್ಮ ಪಲ್ಯ ಜೋರ್ ಜಬರ್ದಸ್ತ್ ಆಗ್ತೈತ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಇದ್ರೊಳಗೆ ಟಮಾಟೆಯನ್ನು ಹಾಕೋ ಹಾಕೊಳಕತ್ತೀವಿ. ಇದನ್ನು ಮಾಡೋದು ಮಾತ್ರ ನಮ್ಮ ನಮ್ಮಮ್ಮ ಅವರು. ನಾವು ಅದನ್ನೇ ರೆಸಿಪಿಯಾಗಿ ಮಾಡ್ತಾ ಇದ್ದೇವೆ. ನಿಮಗೆ ಒಳ್ಳೆ ಒಳ್ಳೆ ರೆಸಿಪಿ ನಿಮಗೆ ತೋರಿಸ್ತೀವಿ ಅಂತ ಫ್ರೆಂಡ್ಸ್. ಈಗ ಇದ್ರೊಳಗೆ ಟಮಾಟೆ ಹಾಕೊಂಡಿವಿ, ಅದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಅದ್ರೊಳಗೆ ನಾವು ಮಸಾಲೆ ಏನು ತೊಗೊಂಡಿದ್ದ ತೊಗೊಂಡಿದ್ದೀವಲ್ಲ ಫ್ರೆಂಡ್ಸ್, ಅದನ್ನು ಹಾಕೋಬೇಕು. ಅದು ಯಾವುದು ಅಂತಂದರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಮೆ ಮೆಣಸಿನ್ಕಾಯಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇವೆಲ್ಲ ಹಾಕೋಬೇಕ್ರಿ ಫ್ರೆಂಡ್ಸ್. ಈ ರೀತಿ ನಾವು ಏನೈತಿ ಎಲ್ಲ ಒಂದು ಸಾಮಗ್ರಿ ಹಾಕೊಂಡು ಇಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು ಮತ್ತು ಬೇಯಿಸ್ತಾ ಹೋಗಬೇಕು. ನೋಡ್ಬೋದು ಇಲ್ಲಿ ಯಾವ ರೀತಿ ಕಾಣ್ತಾ ಇದೆ ಅಂಥೇಳಿ, ಪೂರಾ ಫುಲ್ ರೆಡ್ ರೆಡ್. ಈಗ ಇದ್ರೊಳಗೆ ಅದ್ರೊಳಗೆ ಸ್ವಲ್ಪ ಅರಿಶಿಣ ಹಾಕೋಬೇಕು ಫ್ರೆಂಡ್ಸ್. ಅರಿಶಿಣ ಹಾಕೊಂಡು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಕೊನೆಯದಾಗಿ ಇದ್ರೊಳಗೆ ಏನೈತಿ, ಈ ಒಂದು ನುಗ್ಗಿಕಾಯಿ ನಾವು ಏನು ಬಿಸಿ ನೀರೊಳಗೆ ಬೇಯಿಸ್ಕೊಂಡಿದ್ದೇವಲ್ಲ ಫ್ರೆಂಡ್ಸ್, ಅದನ್ನು ಈ ಒಂದು ಪ್ಯಾನ್ ಒಳಗೆ ಹಾಕ್ಬೇಕು. ಅದಕ್ಕಿಂತ ಮೊದಲು ಈ ಒಂದು ಏನು ಮಸಾಲೆ ನಾವು ರೆಡಿ ಮಾಡ್ಕೊಂಡಿದ್ದಲ್ಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು.
वो खोपरा जरा मिक्सर को
ನುಗ್ಗಿಕಾಯಿ ಹಾಕ್ತಾ ಇದ್ದಾರೆ, ನೋಡ್ಬೋದು ಇಲ್ಲಿ. ನೀವು ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ಟ್ರೈ ಮಾಡಿ
ತಿನ್ಕೊಂಡು
ನಮ್ಗೆ ಹೇಳ್ರಿ ಹೆಂಗೆ ಅಂಥೇಳಿ, ಹೆಂಗಾಗೈತಿ ಅಂಥೇಳಿ. ಇದನ್ನು ಏನೈತಿ ಈ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇಸ್ ಇದಕ್ಕೂ ಏನೈತಿ ನಾವು ಬೇಯಿಸ್ತಾ ಹೋಗಬೇಕು.
ಲಾಸ್ಟಿಗೆ ಕೊಬ್ಬರಿ ಹಾಕಬೇಕು.
ಈಗ ಇದು ನೋಡಿದ್ರ ಬಾಯಾಗ ನೀರು ಬರತ್ತದ ಆ ರೀತಿ, ಯಾಕಂದ್ರೆ ಆ ರೀತಿ ರೆಡಿ ಮಾಡಿದ್ದಾರೆ ಮನೆಯಲ್ಲಿ. ಈ ರೀತಿ ನೋಡ್ಬೋದು ನೀವು ಹೇಗೆ ಕಾಣ್ತಾ ಇದೆ ಅಂಥೇಳಿ. ನೀವು ಈ ರೀತಿ ಮನ್ಯಾಗ ಟ್ರೈ ಮಾಡಿ ಫ್ರೆಂಡ್ಸ್, ನಾವು ಮಾಡುವಂಥ ವಿಡಿಯೋ ನೋಡಿಕೊಂಡು ನೋಡ್ಬೋದು ನೀವು. ಆಮೇಲೆ ಹೆಂಗೆ ಬರ್ತೈತಿ. ನಾವು ನುಗ್ಗಿಕಾಯಿದ ಸಾಂಬಾರ್ನು ಇದ್ರದಿಂದ ನಾವು ಸಾಂಬಾರ್ನು ಮಾಡ್ಬೋದು, ಮತ್ತು ನುಗ್ಗಿಕಾಯಿದು ಬೇರೆ ಬೇರೆ ರೀತಿಯ ಒಂದು ಪಲ್ಯನೂ ಮಾಡ್ಬೋದು. ಆ್ಯಕ್ಚುಲಿ ಸಾಂಬಾರು ಮಾಡಬೇಕಿತ್ತು, ಇರಲಿ. ಈ ರೀತಿ ಪಲ್ಯ ಮಾಡ್ಕೊಂಡು ತಿಂದ್ರೂ ಒಳ್ಳೇದಿರ್ತೈತ್ರಿ ಫ್ರೆಂಡ್ಸ್ ಹೆಲ್ತಿಗೆ.
ನೋಡ್ಬೋದು ನೀವು ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ ಇಲ್ಲಿ ಕಲರ್ ಕಾಂಬಿನೇಷನ್. ಹಾಕೋದ್ರಿಂದ ಏನೈತಿ, ಉಪ್ಪು ಖಾರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಫ್ರೆಂಡ್ಸ್. ಈಗ ಕೊನೆಯದಾಗಿ ಇದಕ್ಕೆ ಏನೇ ಏನೈತಿ, ನಾವು ಆ ಒಂದು ಕೊಬ್ಬರಿ ಏನು ತೊಗೊಂಡಿದ್ದಲ್ಲ ಅದು ಮಿಕ್ಸಿ ಒಳಗೆ ಹಾಕೊಂಡು ಅದ್ರದ್ದು ಏನು ಪದಾರ್ಥ ಇರ್ತ ಬಂದಿರ್ತೈತಲ್ಲ ಫ್ರೆಂಡ್ಸ್, ಅದನ್ನು ನಾವು ಇದ್ರೊಳಗೆ ಪೇಸ್ಟ್, ಹಾಂ ಕೊಬ್ಬರಿ ಪೇಸ್ಟ್ ಹಾಕೋಬೇಕ್ರಿ ಫ್ರೆಂಡ್ಸ್.
ಪೇಸ್ಟ್
ಅದು ಮಿಕ್ಸಿ ಒಳಗೆ ಇದು ಮಾಡ್ಕೊಂಡು
ಇಲ್ಲ,
ಅದು ಹಾಕಿ ಮಾಡಿದರೆ ಲಾಸ್ಟಿಗೆ ಅಬ್ಬಬ್ಬಬ್ಬ ಏನು ಸೂಪರ್ ರೀ ನಮ್ಮ ಪಲ್ಯ. ನುಗ್ಗಿಕಾಯಿ ಪಲ್ಯ ಅಂತಂದ್ರೆ ಏನು ತಿಳ್ಕೊಂಡಿರಿ ನೀವು. ನೆಕ್ಸ್ಟ್ ನುಗ್ಗಿಕಾಯ್ದ ಸಾಂಬಾರನು ಮಾಡ್ತೀವಿ ರೀ ಫ್ರೆಂಡ್ಸ. ಅವಾಗ ಕೂಡ ನಮ್ಮ ಚಾನಲ್ ಅವು ನಮ್ಮ ವಿಡಿಯೋ ನೋಡ್ರಿ. ಈಗ ಇದ್ರೊಳಗೆ
ಕೊತ್ತಂಬರಿ
ಕೊಬ್ಬರಿದ ಮಿಶ್ರಣ ಹಾಕ್ತಾ ಇದ್ದೇವೆ. ಅದು ಹಾಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕ್ರಿ ಫ್ರೆಂಡ್ಸ್.
ಕೊತ್ತಂಬರಿ
ಮತ್ತು ಕೊನೆಯದಾಗಿ ಇದ್ರೊಳಗೆ ಏನೈತಿ, ಕೊತ್ತಂಬರಿ ಸೊಪ್ಪು ಹಾಕೋಬೇಕು ಮ್ಯಾಲೆ. ನಾವು ಯಾವ್ಯಾವ ಸ್ಟೆಪ್ ಹಾಕೊಂಡು ಮಾಡ್ಕೋತ ಹೋಗೀವಿ ಅದನ್ನು ನೀವು ಕೂಡ ಈ ಒಂದು ಸ್ಟೆಪ್ಪನ್ನು ನೀವು ಕೂಡ ಫಾಲೋ ಮಾಡ್ತಾ ಹೋಗಿ.
step by step step by step
ನಿಮ್ಮ ಪಲ್ಯನೂ ಸೂಪರ್ ಆಗುತ್ತೆ ಫ್ರೆಂಡ್ಸ್. ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗಿ, ಹಾಗೆ ನಾವು ಹೇಳಿದ ಹಾಗೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗಿ ಫ್ರೆಂಡ್ಸ್. ನಿಮ್ಮ ಪಲ್ಯನೂ ಜಬರ್ದಸ್ತ್ ಆಗ್ತೈತ್ರಿ ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ನೋಡ್ಬೋದು ನೀವು ಕಲರ್ ಯಾವ ರೀತಿ ಕಾಣ್ತಾ ಇದೆ ಅಂಥೇಳಿ. ಇದನ್ನು ಕೂಡ ಚೆನ್ನಾಗಿ ಕಲಸ್ಕೊತಾ ಹೋಗಬೇಕು, ಹಾಗೆ ಬೇಯಿಸ್ಕೊತ ಬೇಯಿಸ್ಕೊತಾನು ಹೋಗ್ಬೇಕು.
mix mix ಬರ್ಬೋದು.
ಓಕೆ ಫ್ರೆಂಡ್ಸ್, ನಾ ಮಾಡಿದ ಈ ನುಗ್ಗಿಕಾಯಿ ಪಲ್ಯ ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಒಂದು ಬೆಸ್ಟ್ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ ಮತ್ತು ಫ್ಯಾಮ್ಲಿ ಒಳಗೆ ಶೇರ್ ಮಾಡ್ಕೊರಿ ಫ್ರೆಂಡ್ಸ್. ಇದೇ ರೀತಿ ನಾವು ಒಳ್ಳೆ ಒಳ್ಳೆ ರೆಸಿಪಿ ಮಾಡ್ತೀವಿ. ಇವತ್ತಿನ ನಾವು ಏನು ಇಲ್ಲಿ ನುಗ್ಗಿಕಾಯಿ ಪಲ್ಯ ಮಾಡಿದ್ದೆಲ್ಲ ನೀವು ಕೂಡ ನಿಮ್ಮ ಮನೆಯಲ್ಲಿ ರೆಡಿ ಮಾಡಿರಿ. ರೆಡಿ ಮಾಡಿ ಅದನ್ನು ಟೇಸ್ಟ್ ಮಾಡಿರಿ. ಟೇಸ್ಟ್ ಮಾಡಿ ಏನೈತಿ ನಮಗೆ ಒಂದು ಬೆಸ್ಟ್ ಆದಂಥ ಬೆಸ್ಟ್ ಬೆಸ್ಟ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಹೆಂಗೆ ಅನಿಸ್ತು ಅಂತೇಳಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಬ್ಲಾಗ್ ಒಳಗೆ ಸಿಗುಮ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.